ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ಈ ಒಂದು ಸಾಮಾಜಿಕ ಜಾಲತಾಣದ ಲೈವ್ ಬರುವ ಮುಖ್ಯ ಕಾರಣ ಏನಂದ್ರೆ, ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಿಂದ ನಮ್ಮ ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ರಾಮಚಂದ್ರ ಚಿನ್ನಿ ಅಣ್ಣನವರ ಒಂದು ಕರೆಯ ಮೇರೆಗೆ ಇವತ್ತು ನಮ್ಮ ಪ್ರಯಾಣ ಈಗಾಗಲೇ ಸುಗಮಕರವಾಗಿ ಚೆನ್ನೈಗೆ ಪ್ರಯಾಣಿಸ್ತಾ ಇದ್ವಿ. ಈಗಾಗಲೇ ನಮ್ಮ ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಉಡಿ ರಾಮಚಂದ್ರ ಚಿನ್ನಿ ಅಣ್ಣವರ ಜೊತೆ ಪ್ರೀತಿ ವಾತ್ಸಲ್ಯದಿಂದ ಒಂದೆರಡು ಮಾತನ್ನ ಸಾಮಾಜಿಕ ಜಾಲತಾಣದ ಜನಜಾಗೃತಿ ಮಾಡೋಣ ಒಂದು ಆಶಾಭಾವನದ ಮೂಲಕ ಲೈವ್ ಬಂದಿದ್ದೇನೆ. ನಮಸ್ಕಾರ ಅಣ್ಣ.
ನಮಸ್ಕಾರ, ನಮಸ್ಕಾರ.
ಜೈ ಭೀಮ್ ಅಣ್ಣ, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್ ಬ್ರದರ್.
ಈಗಾಗಲೇ ವಿಷಯ ಏನಂದ್ರೆ, ಏನಿವತ್ತು ನಮ್ಮ ಕರ್ನಾಟಕದಲ್ಲಿ ತಮ್ಮದೇ ಆದಂತ ನಿಸ್ವಾರ್ಥ ಸೇವೆಗಳು, ತಮ್ಮದೇ ಆದಂತ ಪಕ್ಷಪಾತವಿಲ್ಲದ ಸಾಮಾಜಿಕ ಸೇವೆಗಳು ಮಾಡ್ತಕ್ಕಂಥ ಅನೇಕ ಸೇವಕರನ್ನ ಗುರುತಿಸಿ ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ತಮ್ಮದೇ ಆದಂತ ವಿಭಿನ್ನವಾದಂತ ಸಾಮಾಜಿಕ ಸೇವೆಗಳ ಮಾಡ್ತಕ್ಕಂಥ ಸಾಧಕರನ್ನ ಗುರುತಿಸಿ ಈಗಾಗಲೇ ಮೊನ್ನೆ ತಾನೇ ಊಡಿಯಲ್ಲಿ 125 ಟಮಟೆಗಳ ಒಂದು ಕಾರ್ಯಕ್ರಮ ಮತ್ತು ಎಷ್ಟೋ ಕಲಾವಿದರನ್ನು ಕರೆಸಿ ಅವರ ಮಾಡತಕ್ಕಂಥ ಸಾಧನೆಯನ್ನೇ ಗುರುತಿಸಿ ಅವರಿಗೆ ವಿಶೇಷವಾಗಿ ಅವರ ಭಾವಚಿತ್ರದ ಫೋಟೋ ಜೊತೆ ಜೊತೆಗೆ ಬಾಬು ಜಗಜ್ಜೀವನ್ ರಾವ್ ಜಯಂತಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಅದ್ದೂರಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ನಮ್ಮ ಕರ್ನಾಟಕದಲ್ಲಿ ಯಾರಪ್ಪ ಅಂದ್ರೆ ಅದು ಊಡಿ ರಾಮಚಂದ್ರ ಚಿನ್ನಿ ಅಣ್ಣಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತು ಲೈವ್ ಬಂದಿರತಕ್ಕಂಥ ಉದ್ದೇಶ ಇಷ್ಟೇ. ಈಗಾಗಲೇ ಏನು ನಾವು ರಾಯಚೂರು ಭಾಗದಲ್ಲಿ ಅಲ್ಪ ಸೇವೆ ಮಾಡ್ತಕ್ಕಂಥ ನಮ್ಮನ್ನು ಗುರುತಿಸಿ ಈಗಾಗಲೇ ಉತ್ತಮವಾದಂತಹ ಗೌರವಾನ್ವಿತ ಒಂದು ಸ್ಥಾನಮಾನಗಳನ್ನ ಚೆನ್ನೈಯಲ್ಲಿ ನಮಗೆ ಕಲ್ಪಿಸ್ತಾ ಇದ್ದಾರೆ. ಹಾಗಾಗಿ ಅಣ್ಣವರ ಜೊತೆ ಈ ಒಂದು ಪ್ರಯಾಣ ಸಂದರ್ಭದಲ್ಲಿ ಏನೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಅವರ ವ್ಯಕ್ತಿತ್ವ, ಅವರ ನಡೆದು ಬಂದಿರತಕ್ಕಂಥ ದಾರಿಗಳನ್ನ ಸಾಮಾಜಿಕ ಸ್ನೇಹಿತರು ಏನಿವತ್ತು ಅನೇಕ ಸಣ್ಣ ಪುಟ್ಟ ಎಲ್ಲೋ ಎಲೆಮರೆಯಾಗಿ ಸಾಮಾಜಿಕ ಸೇವೆ ಮಾಡ್ತಾ ಇರ್ತಕ್ಕಂಥವ್ರು ಅಣ್ಣನ ಬಗ್ಗೆ ತಾವು ತಿಳ್ಕೊಬಹುದು. ಅಣ್ಣನ ಬಗ್ಗೆ ತಾವು ಏನು ಅವ್ರು ನಡೆದು ಬಂದಿರತಕ್ಕಂಥ ಮಾರ್ಗದರ್ಶನ ಅವ್ರ ಮಾತಿನ ಮೂಲಕ ನಾವೆಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ ಅಣ್ಣ. ಒಂದೆರಡು ಏನು ಸಾಮಾಜಿಕ ಜಾಲತಾಣ ಮೂಲಕ ಜನರಿಗೆ ಏನಾರ ಒಂದು ತಮ್ಮ ಒಂದು ಉತ್ತಮವಾದಂತ ಸಲಹೆ ಸೂಚನೆಯನ್ನು ಕೊಡ್ಬೋದಣ್ಣ?
ಜನರಿಗೆ ನಾನು ತಿಳಿಸೋದಿಷ್ಟೇ, ಮಾನವೀಯತೆ ಅನ್ನೋದು ಯಾವತ್ತೂ ಬಿಡಬೇಡಿ. ನಂಬಿಕೆ ವಿಶ್ವಾಸ ಅನ್ನೋದು ದೊಡ್ಡದು. ಜೊತೆಗೆ ನಾವು ಸ್ವಲ್ಪ ದಿನ ಇರ್ತೀವಿ, ಇರೋರ್ಗೂ ಆದ್ರೂ 10 ಜನಕ್ಕಾದ್ರೂ ನಾವು ಸಹಾಯ ಮಾಡುವಂತ ಕೆಲಸ ಆಗ್ಬೇಕು. ಜೊತೆಗೆ ಇವತ್ತೇನು ನಾವು ಒಂದು ನಾಯಕತ್ವದಲ್ಲಿ ಇರ್ತೀವಿ, ಒಂದು ಲೀಡರ್ ಅನ್ಕೊಂಡಿರ್ತೀವಿ. ಆ ಲೀಡರ್ ಅನ್ನೋ ಪದಕ್ಕೆ ಗೌರವ ಸಿಗ್ಬೇಕಾದ್ರೆ ನಾನು ಬೆಳೆಯೋದಲ್ಲ, ತನ್ನಿಂದ 10 ಜನನ ಬೆಳೆಸೋದು ನಮ್ಮೆಲ್ಲರ ಕರ್ತವ್ಯ ಕೂಡ. ಹಾಗಾಗಿ ಇವತ್ತು ನಮ್ಮ Hanumantha kote ಅವರು ಇಡೀ ರಾಜ್ಯಾದ್ಯಂತ ಒಳ್ಳೆ ಸೇವೆಯನ್ನ ಮಾಡೋದನ್ನ ಎಲ್ಲರೂ ನೋಡಿದ್ದೀರಿ, ನೋಡ್ತಾನೂ ಇದ್ದೀರಿ, ನೋಡ್ತಾ ಇರ್ತೀರಾ. ಇನ್ನೂ ಅವ್ರ ಜವಾಬ್ದಾರಿ ಇನ್ನೂ ಮುಂದಕ್ಕೆ ಹೋಗ್ಲಿ, ಎತ್ತರಕ್ಕೆ ಬೆಳೀಲಿ, ಅವ್ರಿಗಿನ್ನೂ ಸಹಕಾರ ಕೊಡಿ, ಅವ್ರ ಜೊತೆಗೆ ನಾವೆಲ್ಲರೂ ಇರೋಣ. ಯಾಕೆಂದ್ರೆ ಇವತ್ತಿನ ದಿನ ತಾನು ಏನ್ ಮಾಡ್ತೀನಿ, ಸಮಾಜ ನನ್ಗೇನ್ ಕೊಡ್ತು ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನ್ ಕೊಡ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ.
ಸೂಪರ್.
ಆ ಒಂದು ಕಾರಣದಿಂದ ಇವತ್ತು ಸಮಾಜಮುಖಿ ಕೆಲಸ ಮಾಡೋಂಥವ್ರನ್ನ ಗುರುತಿಸಿ, ಜೊತೆಗೆ ಇವತ್ತು ನಾವು ಸಮಾಜಕ್ಕೆ ಏನ್ ಕೊಡ್ತೀವೋ ಅದೊಂದು ಸಮಾಜನೂ ನಮ್ಗೆ ಅದೇ ಕೊಡುತ್ತೆ. ನಾವು ಒಳ್ಳೇದ್ ಮಾಡಿದ್ರೆ ಸಮಾಜಕ್ಕೆ, ಸಮಾಜನೂ ನಮ್ಮನ್ನ ಒಳ್ಳೆಯದನ್ನ ಬಯಸುತ್ತೆ. ನಮ್ಮ ಅದೇ ರೀತಿ ನಾವು ಮಾಡೋ ಕೆಲ್ಸಗಳು ಯಾವ ರೀತಿ ಇರ್ಬೇಕು ಅಂದ್ರೆ, ನಾವು ರಸ್ತೆಯಲ್ಲಿ ಹೋಗುವಾಗ ನೋಡಿ, Hanumantha kote ಅವರಾಗ್ಲಿ ಚಿನ್ನಿ ಅವರಾಗ್ಲಿ ಹೋಗ್ತಾ ಇದ್ರೆ ನೋಡಿ, ಇವ್ರು ಒಳ್ಳೆ ಹೋರಾಟಗಾರರು, ಒಳ್ಳೆ ಸೇವಕರು, ಒಳ್ಳೆ ವಿಚಾರವಂತರು, ಒಳ್ಳೆ ವ್ಯಕ್ತಿ ಅಂತ ಯಾವಾಗ ಹೇಳ್ತಾರೋ ಅವಾಗ ನಾವು ಲೀಡರ್ಗಳಾಗಕ್ ಸಾಧ್ಯ ಆಗುತ್ತೆ ಸ್ನೇಹಿತರೆ.
ಸತ್ಯ ಸತ್ಯ.
ಸುಮ್ ಸುಮ್ನೆ ನಾವು ಬೋರ್ಡ್ಗಳು ಹಾಕೊಂಡು, ಪ್ರಚಾರ ತಗೊಂಡು, ಶೋಗಳು ಕೊಟ್ಕೊಂಡು, ಬ್ಯಾನರ್ ಹಾಕೊಂಡು ಇದ್ ಮಾಡ ಹೇಳ್ಕೊಟ್ರೆ ಸಾಲದು, ಅದು ಲೀಡರ್ ಅಂತ ಅಂತಲ್ಲ. ನಾವೇನ್ ಮಾಡ್ತೀವಿ ಅನ್ನೋದು ಮುಖ್ಯ. ಅದನ್ನ ಜನರೇ ತೀರ್ಮಾನ ಮಾಡ್ತಾರೆ. ಯಾವತ್ತು ನಮ್ಗೊಂದೇ ಆಸೆ, ಕಷ್ಟದಲ್ಲಿರತಕ್ಕಂಥವ್ರನ್ನ ಕಷ್ಟಕ್ಕೆ ಪರಿಹಾರ ಕೊಟ್ಟು, ಅವ್ರ ಕಷ್ಟಕ್ಕೆ ಅವ್ರ ಜೊತೆಗೆ ನಿಂತ್ಕೊಂಡು ಆ ಕಷ್ಟ, ನೋವು ಏನು ಇರುತ್ತೋ ಅದನ್ನ, ಆ ಕಷ್ಟವನ್ನ ಬಗೆಹರಿಸಿ, ಆ ಬಗೆಹರಿಸಿದಾಗ ಅವ್ರು ಎಷ್ಟು ಸಂತೋಷ ಪಡ್ತಾರಲ್ಲ, ಆ ಸಂತೋಷ ನೋಡಿ ನಾವು ಸಂತೋಷ ಪಡ್ಬೇಕು ಯಾವತ್ತೂ.
ಸೂಪರ್ ಸೂಪರ್.
ಹಾಗಾಗಿ ನಾವೆಲ್ಲರೂ ಇವತ್ತೇನು ನೀವು ಇಡೀ ದೇಶ ಸಹಾಯ ಮಾಡಿ, ಸಪೋರ್ಟ್ ಮಾಡಿ, ಸೇವೆ ಮಾಡಿ ಅಂತ ಹೇಳಲ್ಲ. ಅಟ್ಲೀಸ್ಟ್ ನಿಮ್ಮ ಅಕ್ಕಪಕ್ಕ ಮನೆ 10 ಜನಕ್ಕೆ ನೀವು ಸಹಾಯ ಮಾಡಿದ್ರೆ ಅವರು 10 ಜನಕ್ಕೆ ಹೋಗಿ ಇನ್ನೂ 10 ಜನ ಸಹಾಯ ಮಾಡುವಂತವ್ರು ಆಗ್ತಾರೆ. ಜೊತೆಗೆ ಯಾವುದೇ ಒಂದು ಪಕ್ಷಪಾತವಿಲ್ಲದೆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಯಾವುದೇ ಒಂದು ಧರ್ಮ ಅನ್ನೋದಕ್ಕಿಂತ ಸರ್ವಧರ್ಮಗಳನ್ನ ನಾವು ಎಲ್ಲರನ್ನೂ ಪ್ರೀತಿಸೋಣ. ಈ ಒಂದು ತಾರತಮ್ಯಗಳು, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅನ್ನೋದು ನಾವೆಲ್ಲರೂ ಬದಿಗೊತ್ತಿ ನಾವೆಲ್ಲರೂ ಮಾನವ ಕುಲ, ಮಾನವ ಜಾತಿ, ಮಾನವ ಧರ್ಮ ಅನ್ನೋ ದಾರಿಯಲ್ಲಿ ಹೋಗ್ಬೇಕು, ಹಾದಿಯಲ್ಲಿ ಹೋಗ್ಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಇನ್ನಿತರ ಏನು ಮಹನೀಯರು ಇವತ್ತು ನಮ್ಗೆ ದಾರಿಯನ್ನ ತೋರಿಸಿದ್ದಾರೆ, ಮಾರ್ಗವನ್ನ ತೋರಿಸಿದ್ದಾರೆ. ಆ ಮಾರ್ಗದಲ್ಲಿ, ಸತ್ಯದ ಮಾರ್ಗದಲ್ಲಿ ನಾವೆಲ್ಲರೂ ಹೋಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ.
Super sir, super.
Hanumantha kote ಅವರು ನಮ್ಮ ಸಹೋದರರಿಗಿಂತ ಹೆಚ್ಚು ಪಾಪ ಒಳ್ಳೆ ಸೇವೆಯನ್ನ ಮಾಡೋದು ಗುರುತಿಸಿ ಇವತ್ತು ನಾವು ಏನೋ 34 ದೇಶಗಳಲ್ಲಿ ಮಾನ್ಯತೆ ಪಡೆದಿರ್ತಕ್ಕಂಥ ಏನು ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವ್ಡ್ ನಮ್ಮ Manuel sir chairman, national chairman ಅವರು ತಾವು ನೋಡಿರ್ಬೋದು. ನಾವು ತಿಳ್ಕೊಳ್ಳಿ GHPU ಅಂತ, GHPU Global Human Peace University ಅಂತ ಗೂಗಲ್ ಅಲ್ಲಿ ನೋಡಿದ್ರೆ ಎಂತ ಮಿನಿಸ್ಟರ್ಗಳು, IAS ಆಫೀಸರ್ಗಳು, MPಗಳು, ಹೋಮ್ ಮಿನಿಸ್ಟರ್ಗಳು, ಹಲವಾರು ಜನ ಆ ಒಂದು ಇದು ಯೂನಿವರ್ಸಿಟಿಯಲ್ಲಿ ಗೌರವ ಸನ್ಮಾನಗಳನ್ನ ತಗೊಂಡಿದ್ದಾರೆ. ಅಂತ ಒಂದು ಸಾಲಲ್ಲಿ ಆ ಒಂದು ಸೇವೆಯನ್ನ ಇವತ್ತು ನಮ್ಮ Hanumantha kote ಅವರು ಮಾಡಿದ್ದಾರೆ. ಅವ್ರಿಗೂ ಮತ್ತೆ ನನ್ನ ಇನ್ನೂ ಹಲವಾರು ಸ್ನೇಹಿತರಿಗೆ ಇವತ್ತು ನಾವು ಒಂದು ಗೌರವನ ಕೊಡಿಸುವಂತ ಕೆಲಸ ಆಗ್ಬೇಕು. ಅವ್ರ ಜವಾಬ್ದಾರಿ ಇನ್ನೂ ಹೆಚ್ಚಲಿ, ಈ ಸಮಾಜಕ್ಕೆ ಇನ್ನೂ ಒಳ್ಳೆ ಸೇವೆ ಮಾಡ್ಲಿ, ಅವ್ರಿಗೆ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ ಎಲ್ಲ ಕೊಡ್ಲಿ, ಶಕ್ತಿ, ಆರ್ಥಿಕವಾಗಿ ಎಲ್ಲರೂ ಸಹಾಯ ಆಗ್ಲಿ ಅವ್ರಿಗೆ ಅಂತೇಳಿ ನಾವು ಇವತ್ತು ಒಂದು ಅವ್ರಿಗೆ ಒಂದು ಗೌರವನ ಕೊಡ್ಸೋದಕ್ಕೆ ಇವತ್ತು ಚೆನ್ನಾಗಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನಾಳೆ ನಿಮ್ಗೆ ಅವ್ರ ಏನು ಅವ್ರಿಗೆ ಈ ಒಂದು ಗೌರವ ಸನ್ಮಾನ ಏನು ಅನ್ನೋದು ತಮ್ಗೆಲ್ರಿಗೂ ಗೊತ್ತಾಗುತ್ತೆ. ಯಾಕೆಂದ್ರೆ ಬಹಳ ಒಳ್ಳೆ ವಿಚಾರವಂತರವರು. ಆದ್ರಿಂದ ನಾನು ಒಂದು ಯೂನಿವರ್ಸಿಟಿ ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಯೂನಿವರ್ಸಿಟಿ ಡೈರೆಕ್ಟರ್ ಅನ್ನು ಮಾಡಿದ್ದಾರೆ, ಜಾಯಿಂಟ್ ಡೈರೆಕ್ಟರ್ ಆಗಿ. ಆ ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ನನಗೆ ಇವಾಗ ಅಟ್ಲೀಸ್ಟ್ ನಮ್ಮಲ್ಲಿ ಸೇವೆ ಮಾಡುವಂತವ್ರನ್ನ ಗುರುತಿಸಿ ಅವರ ಒಂದು ಗೌರವ ಕೊಡಿಸುವಂತ ಕೆಲಸ, ಹಾರ್ನಬಲ್ ಗೌರವ ಡಾಕ್ಟರೇಟ್ ಅನ್ನ ಸಹ ಅವ್ರಿಗೆ ಕೊಡಿಸೋದಕ್ಕೆ ನಮ್ಮ ಯೂನಿವರ್ಸಿಟಿ ಕಡೆಯಿಂದ ನಾನು ಮಾತಾಡಿ ಅವ್ರಿಗೆ ಗೌರವ ಸಲ್ಲಿಸುವಂತ ಕೆಲಸ ನನಗೆ ಆ ಒಂದು ಇಂಥ ಸೇವೆ ಮಾಡುವಂತವ್ರನ್ನ ಗುರುತಿಸೋದು ನನಗೂ ಅದೃಷ್ಟ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಎಲೆಮಾರಿ ಕಾಯಿ ತರ ಇದ್ದು ಎಷ್ಟೇ ಸೇವೆ ಮಾಡಿದ್ರು ಯಾರು ಗುರುತಿಸ್ತಾ ಇಲ್ಲ. ಅಂತವ್ರನ್ನ ನಾವು ಯಾವುದೇ ರೀತಿ ಹಣ, ಕಾಸು, ದುಡ್ಡು, ಕಾಸು ಇನ್ನೊಂದು ಆ ಒಂದು ಉದ್ದೇಶ ಇಲ್ದಂಗೆ ನಮ್ಮ ಯೂನಿವರ್ಸಿಟಿ ಕಡೆಯಿಂದ ನನಗೆ ಒಂದು ಡೈರೆಕ್ಟರ್ ಅನ್ನು ಮಾಡಿದ್ದಾರೆ. ಆದ್ರಿಂದ ನಮ್ಮ ಯೂನಿವರ್ಸಿಟಿ ಕಡೆಯಿಂದ ನಮ್ಮ Hanumantha kote ಅವ್ರಿಗೆ ಆ ಒಂದು ಗೌರವ ಸ್ಥಾನ ಕೊಡಿಸ್ಬೇಕು ಅನ್ನೋ ಆಸೆಯಿಂದ ಇವತ್ತು ನಮ್ಮ ಸಹೋದರರನ್ನ ನಾವು ಜೊತೆಯಲ್ಲಿ ಚೆನ್ನೈಗೆ ಹೋಗ್ತಾ ಇದ್ದೀವಿ.
Thank you, thank you sir, thank you, thank you sir.
ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ನೋಡಿ ಸ್ನೇಹಿತರೆ, ಈಗಾಗಲೇ ತಾವೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಏನಿವತ್ತು ಸಮಾಜದ ಅಂಕಡೊಂಕುಗಳನ್ನು ಸರಿಪಡಿಸ್ತೇನೆ, ಸಮಾಜದ ಏನು ನಿಮ್ಗೆಲ್ಲ ಗೌರವನೀತಿ ಸ್ಥಾನಮಾನಗಳನ್ನು ಕೊಡಿಸ್ತೀನಿ ಅನ್ನೋ ಕೆಲವು ಡೊಂಗಿ ಹೋರಾಟಗಾರರ ಮಧ್ಯದಲ್ಲಿ ಇಂಥ ಪ್ರಾಮಾಣಿಕ ಹೋರಾಟಗಾರರು ಸಿಗ್ತಕ್ಕಂಥದ್ದು ಅದು ನಮ್ಮ ಸೌಭಾಗ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂತೇಳು, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಒಂದು ಪುಟ್ಟ ಗ್ರಾಮದಲ್ಲಿ ಜನ್ಮಿಸಿರ್ತಕ್ಕಂಥ ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ನಮ್ಮಲ್ಲಿ ಇರ್ತಕ್ಕಂಥ ತಾಲೂಕಿನಲ್ಲೇ ಜನರು ನಾನು ಮಾಡಿರ್ತಕ್ಕಂಥ ಸೇವೆಗಳನ್ನ ಗುರುತಿಸಿದೆ, ನಮ್ಮ ಗೌರವಾನ್ವಿತ ಗೌರವವನ್ನು ಸಲ್ಲಿಸಿದೆ. ಇವತ್ತು ಬೆಂಗಳೂರು ಎಂಬ ರಾಜಧಾನಿಯಲ್ಲಿ ನನ್ನ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಧೀಮಂತ ನಾಯಕನಾಗಿರ್ತಕ್ಕಂಥ ಹೂಡಿ ರಾಮಚಂದ್ರ ಅಣ್ಣ ಅವರ ವ್ಯಕ್ತಿತ್ವವನ್ನ ಎಷ್ಟು ನಾವು ಕೊಂಡಾಡಿದ್ರು ಅದು ಕಡಿಮೆ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತು ಏನು ನನಗೆ ದೂರವಾಣಿ ಮೂಲಕ ತಮ್ಮ ನೀನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮೆಚ್ಚಿ ನಿನಗೊಂದು ಗೌರವ ರೀತಿಯ ಒಂದು ನಾವು ಸನ್ಮಾನವನ್ನು ಇಟ್ಕೊಂಡು ಒಂದು ಜವಾಬ್ದಾರಿ ಇನ್ನೂ ಹೆಚ್ಚಿಗೆ ಕೊಡ್ತೀವಿ ಅಂತ ಹೇಳಿದಾಗ ನಾನು ಬಹಳ ಸಂತೋಷ ಪಟ್ಟೆ. ಆ ಸಂತೋಷವನ್ನ ಇವತ್ತು ಬೆಂಗಳೂರಿನಿಂದ ನಮ್ಮನ್ನ ಸ್ವಯಂ ಪ್ರೇರಿತವಾಗಿ ಅವರು ವಾಹನದ ಮೂಲಕ ನಮ್ಮನ್ನೇ ಚೆನ್ನೈ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆಷ್ಟು ನಾನು ತಲೆಬಾಗಿ ಕೃತಜ್ಞತೆ ಹೇಳಿದ್ರು ಕಡಿಮೆ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಒಂದು ನಮ್ಮ ಕರ್ನಾಟಕದಲ್ಲಿ ಏನೇನು ನನ್ನ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಹೋರಾಟಗಾರರೇ, ದಯವಿಟ್ಟು ನಿಮ್ ಕೈಲಾದ್ರೆ ನಾಲ್ಕು ಜನರಿಗೆ ಒಳ್ಳೇದ್ ಮಾಡ್ರಿ ಅಂತ ಅಣ್ಣವರ ಭಾವನೆ ಇದೆ. ಅಣ್ಣವರ ಭಾವನೆ ಇಷ್ಟೇ, ಅಣ್ಣವರ ಒಂದು ಆ ಮಾತಿನ ಚಾತುರ್ಯ ಇಷ್ಟೇ. ನಿಮ್ ಕೈಲಾದ್ರೆ ನಾಲ್ಕು ಜನರಿಗೆ ಒಳ್ಳೇದ್ ಮಾಡಿ. ನಾಲ್ಕು ಜನರಿಗೆ ಒಳ್ಳೇದ್ ಮಾಡೋದಾಗಿಲ್ಲ ಅಂದ್ರೆ ಕುಂಡೆ ಬಾಯಿ ಮುಚ್ಕೊಂಡು ನಿಮ್ ಮನೆಗೆ ನೀವಿರ್ರಿ. ಜನರ ಹೆಸರು ಹೇಳಿಕೊಂಡು ಜನರಿಗೆ ಅಭಿವೃದ್ಧಿ ಮಾಡ್ತೀನಿ, ಜನರಿಗೆ ಮೂಲಭೂತ ಸೌಕರ್ಯ ಕೊಡ್ತೀನಿ ಅನ್ನೋ ಅಂತ ಆಶಾಭಾವನೆಗಳು ಬೇಡ. ಹಾಗಾಗಿ ಎಲ್ಲರೂ ಒಳ್ಳೆ ಮಾರ್ಗದಲ್ಲಿ ನಡೆಯೋಣ, ಎಲ್ಲರೂ ಕೈಲಾದ್ರೆ ನಾಲ್ಕು ಜನರಿಗೆ ಒಳ್ಳೆ ಸಲಹೆ ಸೂಚನೆ ಕೊಡೋಣ. ಹಾಗಾಗಿ ಇವತ್ತು ಏನು ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನವರ ನಾಯಕತ್ವದಲ್ಲಿ ನಮ್ಮ ಸಂಚಾರ ಈಗಾಗಲೇ ತಾವು ನೋಡ್ತಾ ಇರ್ಬೋದು. ಇದು ಚೆನ್ನೈಗೆ ಪ್ರಯಾಣಿಸುವಂತ ಸಂಚಾರದ ದಾರಿ ಇದು. ಈಗಾಗಲೇ ಅತಿ ಶೀಘ್ರದಲ್ಲಿ ಚೆನ್ನೈಗೆ ತಲುಪ್ತೀವಿ. ಚೆನ್ನೈಗೆ ತಲುಪಿ ನಾಳೆ ಏನು ನಮಗೆ ಸಿಗ್ತಕ್ಕಂಥ ಗೌರವವನ್ನ ನಿಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ನಿಮ್ಮ ಪ್ರೀತಿ ವಾತ್ಸಲ್ಯವನ್ನು, ನಿಮ್ಮ ಆಶೀರ್ವಾದವನ್ನ ಎದುರು ನೋಡ್ತೀವಿ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಇದೇ ರೀತಿ ಏನು ಅಣ್ಣವ್ರು ಹೇಳಿದ್ರು, ಅವತ್ತಿನ ದಿನಗಳಲ್ಲಿ ಮಹನೀಯರು ನಡೆದಂತ ದಾರಿ ಏನು, ಮಹನೀಯರು ಕೊಟ್ಟಂತ ಕೊಡುಗೆಗಳೇನು, ಒಂದು ಜಾತಿ, ಒಂದು ಕುಲ, ಒಂದು ಧರ್ಮಕ್ಕೆಲ್ಲ, ಅವರೆಲ್ಲ ಜಾತಿ ಜನಾಂಗದವರಿಗಾಗಿ ತನ್ನದೇ ಆದಂತ ವಿಭಿನ್ನವಾದಂತಹ ಸಾಮಾಜಿಕ ಸೇವೆಗಳನ್ನು ಮಾಡಿ ಇವತ್ತು ಅವರ ಜಯಂತಿಗಳನ್ನು ಆಚರಿಸ್ತಾ ಇದೀವಿ ನಾವು. ಅಂತವರ ಸಾಲಿನಲ್ಲಿ ಹೋಗ್ಬೇಕನ್ನೋ ಒಂದು ಆಶಾಭಾವನೆ ಇರ್ತಕ್ಕಂಥ ಹೂಡಿ ರಾಮಚಂದ್ರ ಅಣ್ಣ ಚಿನ್ನಿ ಜೊತೆ ನಾವು ಸದಾ ಏನು ಸರ್ವಧರ್ಮ ಸಮಾಜ ಸೇವಕ Hanumantha kote ಯಾವಾಗಲೂ ಅವರ ಕರೆಗೆ, ಅವ್ರು ಕೊಡ್ತಕ್ಕಂಥ ಆದೇಶಕ್ಕೆ, ಅವ್ರು ನೀಡ್ತಕ್ಕಂಥ ಸಲಹೆ ಸೂಚನೆಗೆ ನಾವು ಯಾವಾಗಲೂ ಆಭಾರಿಯಾಗಿ ಅವರ ಮಾರ್ಗದರ್ಶನ ಮೂಲಕ ಸಾಮಾಜಿಕ ಸೇವೆ ಮಾಡೋದಕ್ಕೆ ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನ ಮಾತಾಡ್ತೀರ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್, ನಮಸ್ಕಾರ.